Hello friends, welcome to KANAMADI IAS and KAS YouTube channel. ನೋಡಿ, ನಿನ್ನೆ ಈ ಒಂದು ಅಸೆಂಬ್ಲಿ ಸೆಷನ್ ಏನು ನಡೆದಿದೆ, ಅದರೊಳಗೆ ಕೃಷ್ಣ ಬೈರೇಗೌಡ ಅವರು ಹೇಳ್ತಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು ಏನಿದ್ವೋ ಆ ಒಂದು ಹುದ್ದೆಗಳಲ್ಲಿ 1106 ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗಳು ಖಾಲಿ ಇದ್ದಾವೆ, ಇದಕ್ಕೆ ಅಧಿಸೂಚನೆಯನ್ನು ಹೊರಡಿಸಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರೀಸೆಂಟ್ ಪಾಸ್ಟಾಗಿ ಯಾವುದಾದ್ರೂ ಬೇಗ ರಿಕ್ರೂಟ್ಮೆಂಟನ್ನು ಮುಗಿಸಿದರೆ ಅದು VA ಒಂದೇ. ಆ್ಯಂಡ್ ಯಾರ್ಯಾರೆಲ್ಲ ಹೋಗಿ ಜಾಯ್ನ್ ಆಗಿದ್ದಾರೆ, they are really lucky. ಎದಕ್ಕಂದರೆ ಆ ಸ್ಪ್ಯಾನ್ ಆಫ್ 6 ತಿಂಗಳು ಒಂದು ವರ್ಷದೊಳಗೆ ಆ ಕಂಪ್ಲೀಟ್ ಪ್ರೊಸೆಸ್ನ ಮುಗಿಸಿದ್ದಾರೆ. ಎದಕ್ಕಂದರೆ ಅಷ್ಟು ಅವಶ್ಯಕತೆ ಕೂಡ ಇತ್ತು ಆವಾಗ. ಸಿಕ್ಕಾಪಟ್ಟೆ ಪೋಸ್ಟ್ಗಳು ಖಾಲಿ ಇದ್ದು ಆ್ಯಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ರಿಫಾರ್ಮ್ಸ್ನ ತರ್ತಿದ್ದಾರೆ. ಹೊಸ ಹೊಸ ತಂತ್ರಜ್ಞಾನಗಳನ್ನು ಈ ಭೂಮಿ ಆಗಿರ್ಬೋದು, ಇವುಗಳನ್ನು ಅಳವಡಿಸ್ಕೋತಿದ್ದಾರೆ. ಇದರಿಂದ ಡೆಫಿನೆಟ್ಲಿ ಈ ಒಂದು ಹೊಸದಾಗಿ ಕೆಲಸ ಮಾಡುವಂಥ ಯಂಗ್ ಆಫೀಸರ್ಸ್ಗಳ ಅವಶ್ಯಕತೆ ಇದೆ. VAO ಯಾರ್ಯಾರೆಲ್ಲ PUC ಎಲ್ಲ ಮುಗಿದಿದೆ, PUC ಮೇಲೆ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಅಷ್ಟೇ ಅಲ್ಲ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಆದಷ್ಟು ಬೇಗ ನಿಮಗೆ ಈ ನೋಟಿಫಿಕೇಷನ್ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. ಸೊ ನಿಮ್ಮ ಕ್ವಶನ್ ಗೊತ್ತಿರ್ತದೆ ನನಗೆ, ಏನಂದ್ರೆ ನೋಟಿಫಿಕೇಷನ್ ಯಾವಾಗ ಬರ್ತದೆ, ನೋಟಿಫಿಕೇಷನ್ ಯಾವಾಗ ಬಿಡ್ತೀವಿ ಅಂತ ಅವ್ರು ಹೇಳಿಲ್ಲ. ನೋಟಿಫಿಕೇಷನ್ ಬರೋವರೆಗೂ ಕಾಯೋದು ನಿಮ್ಮ ಜವಾಬ್ದಾರಿ ಆ್ಯಂಡ್ ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳೋದು ನಿಮ್ಮದೇ ಜವಾಬ್ದಾರಿ. ಸೊ ನನ್ನ ಒಂದು ಉದ್ದೇಶ ಏನು ಅಂದರೆ, ಪೋಸ್ಟ್ಗಳಿದ್ದಾವೆ, ಖಾಲಿ ಇದ್ದಾವೆ, ಇಷ್ಟು ದಿನ ಇಷ್ಟು ವರ್ಷ ನೀವು ವೇಟ್ ಮಾಡಿರ್ಬೋದು, ಇಲ್ಲ ಅಂತಲ್ಲ ನಾನು. ಆ್ಯಂಡ್ ಒಂದೇ ಸಾರ್ತಿಗೆ ಎಲ್ಲ ನೋಟಿಫಿಕೇಷನ್ ಬಿಡ್ತಾರೆ, ಆಮೇಲೆ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಯಾವ್ದು ಕೊಡಲಿ ಯಾವುದಕ್ಕೆ ಬಿಡಲಿ ಅಂತ. ಆಲ್ರೆಡಿ ಯಾರು VAO ಎಕ್ಸಾಮ್ನ ಓದಿದಿರಿ, ಓಕೆ, ಲಾಸ್ಟ್ ಟೈಮ್ ಓದಿದಿರಿ ಆ್ಯಂಡ್ ಸ್ವಲ್ಪರೊಳಗೆ ಮಿಸ್ ಆಯಿತು ಅಂತಿದ್ದೀರಿ, ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿದೆ, ಎಲ್ಲ ಗೊತ್ತಿದೆ. And let's try it again guys, keep on working, ಮತ್ತೆ ಅದೇ ಥರನೇ ಓದ್ಕೋತ ಹೋಗ್ರಿ. ಆ್ಯಂಡ್ I am sure ನಿಮಗೂ ಒಂದು ಸಮಯ ಬರುತ್ತೆ, ನೀವು ಕೂಡ ಪಾಸ್ ಆಗ್ಬೋದು ಆ ಎಕ್ಸಾಮ್ ಒಳಗೆ. ಆ್ಯಂಡ್ ಎರಡೂ ಪೇಪರ್ ಮೇಲೆ ಬ್ಯಾಲೆನ್ಸ್ ಮಾಡೋದು ತುಂಬಾ ಅವಶ್ಯಕತೆ ಇರ್ತದೆ. ಸೊ ಅದನ್ನು ನೀವು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ ಅದರ ಮೇಲೆ ನಿಮ್ಮ ಸಕ್ಸಸ್ ನಿಂತಿರ್ತದೆ. ಸೊ ಅದಕ್ಕೆ keep on working. VAO ಆಗಿರ್ಬೋದು, ಗ್ರೂಪ್ C ಆಗಿರಬಹುದು ಆ್ಯಂಡ್ PSI ಮತ್ತು PC exams ಆಗಿರ್ಬೋದು. ಎಸ್, ನೋಟಿಫಿಕೇಷನ್ ಬರ್ತವೆ, ಅಲ್ಲಿವರೆಗೂ ನೀವು ನಿಮ್ಮ ಪ್ರಯತ್ನವನ್ನು ಮುಂದುವರ್ಸಿ ಗೈಸ್. ಸೊ ಅದರಿಂದ ಈ ಇನ್ಫಾರ್ಮೇಷನ್ನ ನಿಮ್ಗೆ ಕೊಡಬೇಕಾಗಿತ್ತು. ನಿನ್ನೆ ಹೌಸ್ ಒಳಗೂ ಕೂಡ ಹೇಳಿದ್ದಾರೆ, ಅಂದರೆ definitely government is serious and ಅದು ನಿಮಗೆ ನೋಟಿಫಿಕೇಷನ್ ಬರ್ಬೋದು. ಒಳ ಮೀಸಲಾತಿ ಎಲ್ಲ ಆಗ್ತಾ ಇರೋದ್ರಿಂದ ಎಸ್, ಅಧಿಸೂಚನೆಯನ್ನು ಮಾಡ್ತಾರೆ. ಆದರೆ ಯಾವಾಗ ಅಂತ ಡೇಟ್ ಸರ್ಕಾರನೂ ಹೇಳಿಲ್ಲ, ನನಗೂ ಗೊತ್ತಿಲ್ಲ. ಅಲ್ಲಿವರೆಗೂ ನೀವು ಓದೋದನ್ನು ಕಂಟಿನ್ಯೂ ಮಾಡಿರಿ.
All the best for you. And ಇದ್ರದ್ದು ಏನು ಸಿಲೆಬಸ್ ಇದೆ, ಆಲ್ರೆಡಿ ಲಾಸ್ಟ್ ಟೈಮ್ ಅವರು ಸಿಲೆಬಸ್ನ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನೀವು ಕಂಟಿನ್ಯೂ ಆಗಿ ಓದ್ಕೋತ ಕೊಡೋದನ್ನು ಮುಂದುವರ್ಸಿ guys. Thank you so much for watching the video. Bye, take care.